So hi friends, good morning. ನಿನ್ನೆ ನೈಟು ಊಟ ಮುಗಿಸ್ಕೊಂಡು ಅದು ಎಲ್ಲೆಲ್ಲಿ ಅಡ್ಡಾಡ್ಕೊಂಬಂದು ಹೋಗೋತಿಲ್ಲ, ನಿದ್ದೆನೇ ಬರಿಲ್ಲ ಹುಡುಗರಿಗೆ ಯಾರಿಗೂ. ಸೊ ಯಾರಿಗೂ ನಿದ್ದೆ ಬಂದಿಲ್ಲ ಅಂತ ಅಡ್ಡಾಡ್ಕೊಂಬಂದ್ವಿ. ಸೊ ಸೌಂಡ್ ಬರ್ತಾ ಇದೆ ಮೇಲ್ಗಡೆ ಜನ್ರೇಟ್ರು. ಸೊ ಇವಾಗ ಚೌಟ್ರಿ ಮೇಲ್ಗಡೆ ಇದ್ದೇನೆ. ಸೊ ಪ್ರೆಸೆಂಟ್ ಟೈಮ್ ಎಷ್ಟಪ್ಪ ಅಂದರೆ 6:46, 6:30ಗೆ ಎಚ್ಚರ ಆಯಿತು. ಸೊ ಬಟ್ ಇನ್ನೂ ಹುಡುಗರು ಯಾರೂ ಎದ್ದಿಲ್ಲ. ಇಲ್ಲ, ಇದು ಸೂಪರ್ ವ್ಯೂ ಇಟ್ಬಿಟ್ಟಿದ್ದೀನಿ ಇಲ್ಲ ನಾನು ನಿನ್ನೆ ನೈಟ್ ಮಲಗುವಾಗ. ಸೊ ಮೊಬೈಲು ಅದನ್ನೆಲ್ಲ ಚಾರ್ಜ್ ಇಟ್ಟಿದ್ದೀವಿ. ಇನ್ಸಿಡೆಂಟ್ ಆಯಿತು ಬೆಳಗ್ಗೆನ ಚೌಟ್ರಿಲಿ. ಏನಪ್ಪ ಅಂದರೆ ನಮ್ಮ ರೂಮು ಓಪನ್ ಇತ್ತು, ನಮ್ಮ ತಮ್ಮ ಬಂದಿದ್ದ ಅಂತ ತೆಗೆದಿದ್ದೆ. ಅವ್ನು ಹೋಗಿದ್ದಾನೆ, ರೂಮ್ ಓಪನ್ ಇದೆ. ಭಾಳ ಹುಷಾರಾಗಿರಿ ಬೆಂಗಳೂರಲ್ಲಿ. ಯಾರೋ ಒಬ್ಬ ಬಂದಿದ್ದಾನೆ, ಬಂದು ಬಾತ್ರೂಮ್ ಹೋಗ್ಬೇಕು ಬಾತ್ರೂಮ್ ಹೋಗ್ಬೇಕು ಅಂದ. ನಾವೇ ಇಲ್ಲಿ 8 ಜನ ಇದ್ದೀವಿ, ಆಗಲ್ಲಪ್ಪ ಅಂತ ಹೇಳಿದೆ. ನೋಡೋಕೊಳಗೆ ಖರಾಬಾಗಿದ್ದ, ಬ್ಲಾಕ್ ಕಲರ್. ಏ ನಾವು ಹೆಣ್ಣಿನ ಕಡೆ ರೀ, ಸ್ನಾನ ಮಾಡ್ಬೇಕಾಗಿತ್ತು ಹಂಗೆ ಹಿಂಗೆ ಅಂತ ಹೇಳ್ದೆ. ನಾವೇ 8 ಜನ ಇದ್ದೀವಿ, ನಾವು 8 ಜನ ಸ್ನಾನ ಆದಮೇಲೆ ಬೇಕಾದ್ರೆ ನೀವು ಹೋಗಪ್ಪ ಅಂತ ಹೇಳಿದೆ. ಹಿಂಗೆ ಹಿಂಗೆ ಅನ್ನಕತ್ತ. ಯಾಕೆ ನಿಮಗೆ ಕೊಟ್ಟಿರೋ ರೂಮ್ ಇಲ್ಲ ನಿನಗೆ ಅಂತ ಕೇಳಿದೆ ನಾನು. ನಿಮಗೆ ಕೊಟ್ಟಿರೋ ರೂಮು ಅಂದರೆ ಬೆಳಗ್ಗೆ ಬಂದಿದ್ದಾನೆ ಅಂದರೆ ರಾತ್ರಿಯಲ್ಲಿ ಮಲ್ಕೊಂಡಿದ್ದಲ್ಲ, ಆ ರೂಮಲ್ಲಿ ಸ್ನಾನ ಮಾಡೋಕ್ಕೆ ಏನು ನಿನಗೆ ಅಂತ ಕೇಳಿದೆ. ಬಿಸಿನೀರಿಲ್ಲ ಇಲ್ಲಿ, ತಣ್ಣೀರು ಮಾಡೋದಿದ್ರೆ ಮಾಡೋಗೋ, ತಣ್ಣೀರಿದಾವೆ ಅಂತ ಹೇಳಿದೆ. ಬಿಸಿನೀರಿತ್ತು, ನಾ ಸುಮ್ಮನೆ ಹಂಗಂದೆ. ಅಡಿ ಜೂಟ್ ಯಾರೋ ಒಬ್ಬನಿಗೆ ಸಚಿನೋ ಇಲ್ಲಿ ಬಿಸಿನೀರಿಲ್ಲ ಕಣೋ ತಣ್ಣೀರು ಅನ್ಕಂತ ಎಸ್ಕೇಪ್ ಆದ. ಸೊ ಭಾಳ ಹುಷಾರಾಗಿರ್ರಿ. ಗೊತ್ತು ಪರಿಚಯ ಅವ್ರು ಹೆಣ್ಣಿನ ಕಡೆ ಇರ್ಬೋದು ಗಂಡಿನ ಕಡೆ ಇರ್ಬೋದು, ನಮಗೆ ಗೊತ್ತಿಲ್ಲ ಅದು. ಬಟ್ ನಮ್ಮ ರೂಮಿಗೆ ಇನ್ನೊಬ್ರು ಅದು ಯಾರೇ ಹೆಸರು ಹಾಕೊಂಬರೋದಿದ್ರು ಭಾಳ ಕೇರ್ಫುಲ್ ಆಗಿರ್ರಿ. ಬೆಂಗಳೂರು ಅಂತಲ್ಲ, ಯಾವ ಊರಾದ್ರೂ ಅಷ್ಟೇ ಭಾಳ ಹುಷಾರಾಗಿರ್ಬೇಕು. ಯಾಕಂದ್ರೆ ಯಾರು ಯಾವ ಇರ ಬರ್ತಾರೆ ಹೇಳೋಕ್ಕಾಗಲ್ಲ. ಬೆಳಗ್ಗೆನೇ ಇದ್ದೀನಿ, ನಿಮಗೊಂದು ವ್ಯೂ ತೋರ್ಸೋಣ ಅಂತ ನಿನ್ನೆ ನೈಟ್ ಬಂದೆ ಇಲ್ಲಿ, ಬಟ್ ವ್ಯೂ ತೋರ್ಸೋಕ್ಕಾಗಲಿಲ್ಲ. ಸೊ ಬೆಂಗಳೂರು ವ್ಯೂ ಹಂಗೆ ನೋಡ್ಕೊಂಬಿಡಿ. ಮೆಟ್ರೋ ಬಂದರೆ ಮೆಟ್ರೋ ಅಂತ ತೋರಿಸ್ತೇನೆ. ಇಲ್ಲೇ ಇದೆ ಮೆಟ್ರೋ ಸ್ಟೇಷನ್, ಪಕ್ಕನೇ ಮೆಟ್ರೋ. ರೆಡಿನ ನೋಡೋಕೆ ಎಲ್ಲರೂ ಸೂರ್ಯೋದಯ ನೋಡ್ಕೊಂಬಿಡಿ. ಸೊ ಇದು ನಾವಿರೋಂಥ ಚೌಟ್ರಿಯ ಮೇಲ್ಗಡೆ ನೀವು ಫುಲ್ ಈ ಥರ ಇದೆ. Ready, enjoy. Balagangadhar Tilak metro station ಇದು. ಒಂದು ವಿಡಿಯೋ ಶೂಟ್ ಮಾಡಿದ್ನಲ್ಲ, ನಾನು ಸೆಟ್ಟಿಂಗ್ಸೇ ನೋಡಿಲ್ಲ. ನಿನ್ನೆ ರಾತ್ರಿ ಬ್ಲಿಂಕ್ ಆಗುತ್ತೆ ಅಂತೇಳಿ ಅದೊಂದು ಬ್ಲಿಂಕ್ ಇದು ಮಾಡ್ಕೊಂಡಿದ್ದೆ, ಕಮ್ಮಿ ಮಾಡ್ಕೊಂಡಿದ್ದೆ. ಅದನ್ನು ನೋಡ್ಕೊಂಡೇ ಇಲ್ಲ. ಅದು ಯಾವ ಥರ ರೆಕಾರ್ಡ್ ಆಗಿದೆ ಏನೋ ಗೊತ್ತಿಲ್ಲ. ಮತ್ತೆ ಮಾತಾಡ್ಬೇಕಂದ್ರೆ ಆಗಲ್ಲ. ಮೋಸ್ಟ್ಲಿ ಚೆನ್ನಾಗಿ ಬಂದಿರುತ್ತೆ ಅನ್ಕೊಂಡಿರ್ತೀನಿ.
ಇಲ್ಲಿಗೆ ಇಲ್ಲಿಗೆ ಮಧ್ಯೆ ಒಂದು ಫಿಲ್ಟರ್ ಇರುತ್ತೆ, ಅದಿಲ್ಲದೆ ಹಾಗೆ ಉಟ್ಕೊಂಡ್ಬಿಟ್ಟೆ. ಅದಕ್ಕೆ ಇಲ್ಲಿರೋದೆಲ್ಲ ಹಾಗಾಗಿ ಹೊರಗೆ ಬರುತ್ತೆ.
ಇವತ್ತಿನ ಏನಪ್ಪ ಅಂದರೆ ಗೊತ್ತಿಲ್ಲ. ಇವತ್ತು ಮದುವೆ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ದಾವಣಗೆರೆ ಹೋಗ್ಬೇಕು. ರಿಟರ್ನ್ ದಾವಣಗೆರೆ ಹೋಗುವಾಗ ಮತ್ತೆ ಟ್ರೈನಲ್ಲಿ ವಿಡಿಯೋ ಮಾಡ್ತೀನೋ ಇಲ್ಲ ಗೊತ್ತಿಲ್ಲ. ಬಟ್ ವಿಡಿಯೋನ ಯಾವಾಗ ಎಂಡ್ ಮಾಡ್ತೀನಿ ಏನೋ ಗೊತ್ತಿಲ್ಲ. ಇದು ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಜಸ್ಟ್ ನಮ್ಮ ಟ್ರೈನ್ ಎಕ್ಸ್ಪೀರಿಯನ್ಸ್ನ ಅದನ್ನ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ. ಆದಮೇಲೆ ಟ್ರೈನಲ್ಲಿ ಬಂದಿದ್ದಲ್ಲ, ಏನೋ ಒಂಥರ ಖುಷಿ. ನಿನ್ನೆ ಬಂದಿದ್ದು ವಿಶ್ವಮಾನವ ಎಕ್ಸ್ಪ್ರೆಸ್. ನಿಜವಲ್ಲ ಅದು ಎಕ್ಸ್ಪ್ರೆಸ್ ಅನ್ನೋಕ್ಕಿಂತ ನನಗೆ ಒಂಥರ ಸೆಟ್ಲೇನಂಗೆ ಆಗ್ಬಿಡ್ತಾನಪ್ಪ, ಒಂಥರ ಜನರಲ್ ಆದಂಗೆ ಆಗ್ಬಿಡ್ತು. ಬನ್ನಿ ಹುಡುಗನೆಲ್ಲ ಎದ್ದೇಸ್ಕೊಂಡು ಫಸ್ಟು ಫ್ರೆಶ್ ಆಗಿ ರೆಡಿಯಾಗಿ ತಿಂಡಿ ತಿನ್ಕೊಂಡು ಹೋಗೋಣ. ನಿಮಗೆ ಏನೇ ತೋರ್ಸೋಕ್ಕಾಗಲ್ಲ ಅಷ್ಟು ತೋರ್ಸೋಕೆ ಪ್ರಯತ್ನ ಪಡ್ತೀನಿ. 7th floor ಇದು. ಸೊ ಇಲ್ಲೊಂದು ರೂಮ್ ಇದೆ, ಇಲ್ಲೊಂದು ರೂಮ್ ಇದೆ.
ಮುಗಿತಾನಪ್ಪ. ಏಯ್ ಯಾವ ಮೇಲೆ ನೀನೇನು ತಿಂದು ರಜೆ ಮಕ್ಕಂತಾರ. ತೀ
ಬಟ್ಟೆ ಬಂದಲ್ಲ ಅಲ್ಲಿ, ಬಟ್ಟೆ ಬಂದಲ್ಲ ಅಲ್ಲಿ.
ಹ್ಞೂ ಆಚೆ ಅದು ಲಾಸ್ಟ್ ಮರೆಯಲಾಗದ ರೂಮ್ ಅದು ನಮಗೆ. ಇದೈತಲ್ಲ ಇದು, ಆ ರೂಮು ಮರೆಯಲಾಗದ ರೂಮ್ ನಮಗೆ. ಏನು ಮಾಡಿಲ್ಲಪ್ಪ, ಒಂದು ಇನ್ಸಿಡೆಂಟ್ ಆಗಿತ್ತು ನನ್ನ ಲೈಫ್ನಾಗೆ. ಹಂಗಾಗಿ ಅದೇನೇನು ಅಂತ ಬೇಡ, ಏನೇ ಇಲ್ಲ ಅದೇನಂತ ಗೊತ್ತಾಗ ಇನ್ಸ್ಟಾಗ್ರಾಮ್ ಬಂದು ಮೆಸೇಜ್ ಹಾಕಿ DM ಮಾಡ್ರಿ ಅಲ್ಲಿ ಹೇಳ್ತೀನಿ. ಬೆಳಗ್ಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎದ್ದು ಬರ್ತಾ ಇದಾರೆ. ಅಲ್ಲ ಬೆಳಗ್ಗೆ ಎದ್ದು ಮಾಡಕ್ಕೆ ಕೆಲ್ಸ ಇಲ್ಲ, ಟಾಪಿಗೆ ಹೊಂಟಿವಿ ಎಲ್ಲರೂ ಸೇರ್ಕೊಂಡು. ಇನ್ನೂ ಐತಲ್ಲ ಮೆಟ್ಲಿದು.
ಹಳ್ಳಿ ಮಟನು ಸೋಲಾರ್
ಆಗ ಸೋಲಾರ್ ಮಯ. ಈ ಮೆಟ್ರೋ ಬಂತಲ್ಲೋ ಅಲ್ಲಿ ಟಾಪಲ್ಲಿ ಬಂದು ಫೋಟೋ ಶೂಟ್ ಮಾಡಾಕತ್ತಾರ ಫೋಟೋಗ್ರಾಫರ್.
ಕೂಡ ಸ್ಲೋ ಮಾಡ್ಕೊಂಡು ಮತ್ತೆ ಯಾಕಂದ್ರೆ ಅಲ್ಲಿಂದ ಫೋಟೋ ಆಗಿಲ್ಲ ಫಾಸ್ಟ್.
ಎಲ್ಲ ಯೂಟ್ಯೂಬರ್ಸ್ ಆಗ್ತದಾರೆ ಇವಾಗ.
ವೀರು ವೀರು ನೀನ್ ಬಾ ಇಲ್ಲಿ. ವೀರು ನೀನ್ ಬಾ, ಕವರ್ನಾಗ ಅದನ್ ಬಾ.
ಇದು
ಜಲ್ದಿ ಬರಲೆ,
ಸಂತೆ ಬರ್ರಿ ನೋಡಿ.
ಜಲ್ದಿ ಜಲ್ದಿ.
ಇದ್ರಿಗದ ಈ ಕಡೆಗೆ
ಇಲ್ಲಿ ಒಳಗದನ್ ಬಾ, ನಾನು ಕವರ್ನಾಗದ.
ತಿಂಡಿ ತಿನ್ನಕ್ಕೆ ಹೋಗಂಬರ್ರ ಮೈ ತಕೊಂಡು ಅಂದರೆ ಎಲ್ಲರೂ Free Fire ಆಡ್ಕೊಂತ ಕುಂತಾರೆ. ಅವರಿಬ್ಬರು, ಇವನೊಬ್ಬನ ಇವನೊಬ್ಬ.
ನೀವು
ಹ್ಞೂ ಅವನು
ನೀ ಹೊಡಿಬೇಕು ಅನ್ಕೊಂಡಿದ್ದಲ್ಲ,
ಇವನ್ ನೋಡಿಲ್ಲ, ಕ್ಯಾಮ್ರಾ ಆಗಿರೋ ಸೈಲೆಂಟ್ ಆಗ ಅವನೇ.
ಮ್ಯಾಗಿಂದ ಹೊಡಿತಾನ, ಮ್ಯಾಗದನ.
ಹೊಡೆದಲೆ ಮ್ಯಾಗ ಒಬ್ಬನೇ ಅದಾನ, ಇಬ್ರಿಗೆ ಹೊಡೆದ.
ಏ MP40 ಕೊಳ್ಳೆ.
ಇಲ್ಲಿ ನೀವು ಮಾಡ್ಲೆ ಕವರ್ನಾಗ ಇದ್ದೀನಿ ಬರ್ಲಿ, ಜಲ್ದಿ ಬರ್ಲಿ, ಕವರ್ನಾಗ ಇದ್ದೀನಿ ಬರ್ಲಿ.
ಹೋದ್ ಸಂದ
ಗೊತ್ತಿಲ್ಲ ಅವ್ನಿಗೆ ಸ್ವಲ್ಪ.
ಕೈಯ ಕುತ್ಕೊಳ್ಳಿ ಕರೆಕ್ಟ್ ಆಗಲ್ಲ. DVG shashi ಅವರು ರಸ್ತೆಗೆದ್ದು ವಿಡಿಯೋ ಮಾಡ್ತಾ ಇದ್ದಾರೆ. ಅನ್ಯಾಯ ಸಾಯಿ ಹೊಡಿತಾರೆ.
ಫುಟ್ ಪ್ರಿಂಟ್ ಅಣ್ಣ ಅಣ್ಣ ಸುಮ್ಮನೆ.
ಹೋಗಲೇ.
ಅವನಿಗೆ ಲೌಡೆ ಅಂತ ಅನ್ಕೊಂಡು.
ಬೆಳಗ್ಗೆ ಬ್ರೇಕ್ಫಾಸ್ಟ್ ಇಡ್ಲಿ. ತಿಂಡಿ ಎಲ್ಲ ಮುಗೀತು. ತಿಂಡಿ ಗಿಂಡಿ ಎಲ್ಲ ಮುಗ್ಸ್ಕೊಂಡು ಅದು ಇದು ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಇಲ್ಲಿ ಬಂದ್ವಿ. ನಿನ್ನೆ ಆಗಿದ್ದು ಎಂಗೇಜ್ಮೆಂಟ್ ಇಲ್ಲಿ. ಸೊ ಇವಾಗ ತಾಳಿ ಕಟ್ಟೋದು ಅಲ್ಲಿ. ಮೋಸ್ಟ್ಲಿ ಫಂಕ್ಷನ್ ಮುಗೀತನಪ್ಪ.
ಸೊ ಪ್ರೆಸೆಂಟ್ ಟೈಮ್ ಇವಾಗ 1:10 ಆಗಿದೆ. ನಾವು ಇರೋ ರೂಮೆಲ್ಲ ಖಾಲಿ ಮಾಡಿದ್ದೀವಿ, ಎಲ್ಲ ರೆಡಿಯಾಗಿ ಹೋಗ್ತಾ ಇದೀವಿ. ಇವಾಗ ಎಲ್ಲಿ ಹೋಗ್ತೀವಿ ಏನು ಗೊತ್ತಿಲ್ಲ. ಸಾಯಂಕಾಲ ಹೋಗೋದು ಅಂತ ಹೇಳ್ತಾರೆ, ಕಾರಲ್ಲಿ ಹೋಗೋದು, ಬಸ್ಸಲ್ಲಿ ಹೋಗೋದು, ಟ್ರೈನಲ್ಲಿ ಹೋಗೋದು ಗೊತ್ತಿಲ್ಲ. ಸೊ ಕಂಟಿನ್ಯೂ ನೋಡ್ತಾ ಇರಿ, ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಈ ಊಟದಲ್ಲೂ ಊಟ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಹುಡುಗರೆಲ್ಲ ಅಲ್ಲಿ ಇದ್ಕೊಂಡಿದ್ದಾರೆ ನೋಡ್ರಿ. ಫುಲ್ ಡಿಸ್ಕಸ್, ಎಲ್ಲರದ ಡಿಸ್ಕಸ್ ಮಾಡ್ತಾ ಇದೀವಿ. ಸೊ ಎಲ್ಲ ಡಿಸ್ಟ್ರಿಬ್ಯೂಟ್ ಆಗ್ತಾ ಇದ್ದೀವಿ ಫ್ಯಾಮಿಲಿ, ಒಬ್ಬರು ಒಂದೊಂದು ಕಡೆ ಒಬ್ಬರು ಒಂದೊಂದು ಕಡೆ ನಡೀತಾ ಇದೆ. ಲುಲು ಮಾಲ್ ಹೋಗೋಣ ಅಂದ್ವಿ, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂದ್ವಿ. ಸೊ ನಮ್ಮದೇ ಪ್ಲಾನ್ ಸರಿಲ್ಲ. ಸೊ ಹಂಗಾಗಿ ಎಲ್ಲ ಕ್ಯಾನ್ಸಲ್. ಇವಾಗ ಹಾಂ ನಾವು ಓನ್ ಮಾಡ್ಕೊಳಕತ್ತೀವೇನ
ಆಟೋ ತೋರ್ಸಕತ್ತಾರ ಬೇರೆ.
ಎಲ್ಲೆಲ್ಲಿ ಬಂದು ಏನೋ ಗೊತ್ತಿಲ್ಲ, ಒಟ್ಟು ಎಲ್ಲಿಗೋ ಒಂದು ಹತ್ರ ಹೋಗ್ತಾ ಇದ್ದೀವಿ. ಒಂದು ಮೆಟ್ರೋ ಆಯಿತು, ಈಗ ಸೆಕೆಂಡ್ ಮೆಟ್ರೋ ಹಿಡಿಬೇಕು ಇವಾಗ. ಇದು ನಮ್ಮ ಮೆಟ್ರೋ ಹೆಸರು ಇದು ಸ್ಟೇಷನ್ ಹೆಸರು ರಾಷ್ಟ್ರೀಯ ವಿದ್ಯಾಲಯ. ಸೊ ಇಲ್ಲಿಂದ ಬಂದೇವಿ. ಎಷ್ಟು ಜನ ಇದೀವ ನಾವು?
8.
ಸೊ 8 ಜನ. ಯಾವ ಏರಿಯಾಗೆ ಹೊಂಟಿರೋದು ಈಗ? ಅಲ್ಲ, ಯಾವ ಏರಿಯಾಗೆ ಹೊಂಟಿವಿ?
ನಾವು JP Nagar.
JP Nagar. Present ಇವಾಗ 8 ಜನ JP Nagar ಹೋಗ್ತಾ ಇದೀವಿ. ಇಲ್ಲಿ ಬಂದು ಮೆಟ್ರೋ ಇಳ್ಕೊಂಡಿದ್ದೀವಿ. ಇವನು ಆಟೋ ಮಾಡೋಣ ಆಟೋ ಮಾಡೋಣ ಅಂದ ನಮ್ಮ ತಮ್ಮ. ಏನು ಬೇಡ ನಡ್ಕೊಂಡು ಹೋಗೋಣ ಅಂತ ಹೊಂಟಿವೇನು.
ಹೌದೌದು ಹೌದು, ನಡೆದ್ರೆ ಆರೋಗ್ಯಕ್ಕೆ ಒಳ್ಳೆಯದು.
ಹೌದೌದು. ಅಲ್ಲ, ಆಟೋ ಬೇಕಂದ್ರೆ ಆಟೋ ಹರಿದ ಹೋಗೋಣ ಯಾಕೆ ನೆನಪು ಬರಲಿಲ್ಲ.
ಕಾಲು ಕೈ ಎಲ್ಲ ಹೊರಗೆ. ನೀನು ಅದೇ ಖುಷಿಗೆ ನಿಂದು ಕಬ್ಬಣ ಅಟಿತೈತಿ ಇಲ್ಲಿ.
ಅಲ್ಲ, ಕಬ್ಬನಲ್ಲೇ ಬರ್ತದೆ ಲೇ, ಕಬ್ಬನಲ್ಲೇ ಲೇ ಹುಡುಗ, ಅದು ಬೆಳ್ಳಿ ಸ್ಟೀಲಿಗೆ ಹೋಗಿ ಕಬ್ಬಣ ಅಂತೀಯ, ಇದಕ್ಕೆ ಯಾಕೆ ಭಾಳ ಇದಾಗ್ಬಿಟ್ಟಲ್ಲ ಯಾಕೆ ತಮ್ಮ?
ಬಳೆ ಬಳೆ ಬೆಳ್ಳಿ ಬಳೆ.
ನಾಗೋ ಎಲ್ಲ ಇದ ಇಲ್ಲಿ ಮುದ್ದೆ ಊಟ ಚೆನ್ನಾಗಿರ್ತದಂತ. ಸರಿಯಾ? ಏವಣ ಜಯನಗರ 40ನೇ ಕ್ರಾಸ್ ಆಯ್ತು, 40ನೇ ಕ್ರಾಸ್ ಹತ್ರ. ಸೊ ಇಲ್ಲಿ ಫುಡ್ ನಮ್ಮ ತಮ್ಮ ಟ್ರೈ ಮಾಡಿದಾನಂತೆ, ಸೂಪರ್ ಆಗೈತೆ ಅಂತ. ಸರಿ ಚೆಕ್ ಮಾಡ್ರಪ್ಪ. ಚಿಕನ್ನು ಹಾಗೆ ಮುದ್ದೆ ಊಟ ಚೆನ್ನಾಗಿರ್ತದಂತೆ. ನಮ್ಮ ತಮ್ಮ ಟ್ರೈ ಮಾಡ್ದಾನೆ, ಚೆನ್ನಾಗೈತಂತೆ, ಟ್ರೈ ಮಾಡಿ. ಅಲ್ಲೊಬ್ರು ಲೇಡಿ ಇದ್ರು, ನಡ್ಕೊಂಡು ಹೋಗ್ತಾ ಇದೀವಿ. ಬೆಂಗಳೂರು ರೌಂಡ್ಸ್, ಬೆಂಗಳೂರು ರೌಂಡ್ಸ್. ಮಳೆ ಬಂತು ಬೆಂಗಳೂರು ಯಾವ ಯಾವ ಏರಿಯಾಕ್ಕೆ ಹೊಂಟೀವಿ, ಎಲ್ಲೆಲ್ಲ ಹೊಂಟೀವಿ ನಮಗೆ ಗೊತ್ತಿಲ್ಲ. ಒಟ್ಟು ನಮ್ಮ ಕಸಿನ್ ಮನೆಗೆ ಹೊಂಟೀವಿ. ಇನ್ನೊಂದಪ್ಪ, ಬೆಂಗಳೂರಾಗೆ ಯಾವ ಮಳೆ ಬರ್ತತ್ತೋ, ಯಾವ ಬಿಸಿಲು ಯಾವ ಮಳೆ ಅಂತ ಹೇಳೋಕ್ಕಾಗಲ್ಲ ಬೆಂಗಳೂರು. ಏ ಇದೇನು ಚಾರ್ಜ್ ಇಲ್ಲಲ್ಲ ಇದಕ್ಕೇನಾರಪ್ಪ? ಏ ಬೇಡ ಸಾಕು, ಫೋನ್ನೇ ಮಳೆ ಅಲ್ಲ. ಮಳೆ ಬಂದ ಕಾರಣ ಆಟೋದಲ್ಲಿ ಪ್ರಯಾಣ. ತಮ್ಮ ಯಾವ ಊರು ನಿಮ್ದೆ? ಹೌದಾ, ಈ ಕಡೆ ಯಾಕೆ ಬಂದ್ಬಿಟ್ಟಿರಲ್ಲ ಮಿಸ್ ಆಗಿ?
ಕೆಲಸ ಮಾಡಕ್ಕೆ
ಎಷ್ಟು ಕೊಡ್ತಾರೆ ಕೂಲಿ? ಅಲ್ಲ ಅಲ್ಲ, ಡೈಲಿ 1,500.
ಕೂಲಿ ದಿನಕ್ಕೆ 1000 ಅವ್ರದ್ದು.
ಬೆಂಗಳೂರು ಟ್ರಾಫಿಕ್.
8 ಅಂತ. ರಾತ್ರಿ 8 ಗಂಟೆಗೆ ಬೆಂಗಳೂರು ಕಡೆ ಪಯಣ. ಕಾರ್ನಾಗೆ ಎಲ್ಲ ಲಗೇಜ್ ಹಾಕೊಂತ ಇದೀವಿ. ಎಲ್ಲಿಟ್ಕೊಳ್ಳಿ ಹೇಳಿ, ಇನ್ನೊಂದ್ಸರಿ ಹೇಳಿ. ಅಲ್ಲಡಿ ಬಾತ್ರೂಮ್ ಹೋಗ್ಬೇಕಂದ್ರೆ ನೀರಿಲ್ಲ, ಎಂಜಾಯ್ ಮಾಡ್ಬೇಕಂತ ಇನ್ನು ಇಲ್ಲಿಂದ ಎಂಜಾಯ್ ಮಾಡ್ತಾರೆ.
ಇದರಿಂದ ಒಂದು ನೀತಿ ಪಾಠ ಏನಂತಂದ್ರೆ, ಕಡಿಮೆ ನೀರಲ್ಲಿ ಯಾವ ತರ ಅಂಟು ತೊಳ್ಕೋಬಹುದು,
ಸೇವ್ the ಹೊಟ್ಟೆ.
ಟಿಶ್ಯೂ ಪೇಪರ್ಗಳು ಯೂಸ್ ಮಾಡೋದು ಯಾವ ಥರ,
ನೀರ್ನ ಯಾವ ತರ
ಫಾರಿನರ್ಸ್ ಆಗ್ಬಿಟ್ರಿ ಇವಾಗ.
ಫಾರಿನ್ ಕಲ್ಚರ್ನ ಯಾವ ತರ ಅಡಾಪ್ಟ್ ಮಾಡ್ಕೋಬಹುದು ಅನ್ನೋದನ್ನ ಒಂದೆಲ್ಲ ಸೂಕ್ಷ್ಮತೆಗಳನ್ನ ಅರ್ಥ ಮಾಡ್ಕೊಂಡು ಒಂದು
ಮಾಡ್ಕೋಬೇಕು.
ಮಾಡ್ಕೊಂಡು.
ಸೂಕ್ತವಾದ ಸಮಯ ಎಲ್ಲರೂ ಎಂಜಾಯ್ ಮಾಡಿ.
ಹೌದು, ಎಂಜಾಯ್ ಮಾಡಿ.
ಓಕೆ, ಹೊಸ ಕಲಿಕೆ, ಎಲ್ಲರೂ ಇದೇ ತರ ಎಲ್ಲರೂ ಕಲಿಬೇಕು,
ಬಾಯ್ ಬಾಯ್.
ಕರೆಕ್ಟಾಗಿ ಅಲ್ಲಿ ಟಿಶ್ಯೂ
ಅಪ್ಗ್ರೇಡ್ ಆಗ್ತಾ ಇರಬೇಕು.
ಅಲ್ಲ, ಟೀಚರ್ ತಗೊಂಡ್ರು, ಅಲ್ಲ ಕ್ಲಾಸ್ ತಗೊಂಡಾರೆ ಸರ್.
ಪೇಪರಿಂದನೇ ರೆಕಾರ್ಡ್ ಮಾಡೋದು ನೋಡು ಕರೆಕ್ಟಾಗಿ.
ಸೊ ಪ್ರೆಸೆಂಟ್ ಇವಾಗ ಡೀಸೆಲ್ ಪೆಟ್ರೋಲ್, ಸಾರಿ ಡೀಸೆಲ್ ಅಲ್ಲ ಇದು ಪೆಟ್ರೋಲ್. 9:22 ಇವಾಗ ದಾವಣಗೆರೆ ಬಿಡ್ತಾ ಇದ್ದೀವಿ. ಸೊ ಮಧ್ಯೆ ವಿಡಿಯೋ ಮಾಡೋಕೆ ಹೋಗಲಾಕ ಇನ್ಮೇಲೆ ಡ್ರೈವಿಂಗ್ ನಮ್ಮದು ಸ್ಟಾರ್ಟ್. ಇವಾಗ ನೆಲಮಂಗಲ ಟೋಲ್ ಮುಗಿಸ್ಕೊಂಡು ಇವಾಗ ಬಂದಿದ್ದೀವಿ. ಸೊ ಪೆಟ್ರೋಲ್ ಫುಲ್ ಮಾಡ್ಸ್ಕೊಂಡು ಹೋಗ್ತಾ ಇರೋದೆ ಗಾಡಿಗೆ.